ನಮಃ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳುತ್ತಾ
ಹಲ್ ಹಲ್
ಹಾಲು ಹಾಲು ಹಾಲು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತ
ಹೌದು ಹೌದು. ಹೇಳುತ್ತ ಮಾತು.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು ಹೌದ್ರಿಪ್ಪ. ಹೌದಾ? ಸಲ್ಲಿಸುತ್ತ ಇವು ಯಾವ್ಯಾವ್ರಿಪ್ಪ?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು ಹೌದಾ.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಕನ್ಯಕಾಮರತಿಗೆ ಹಿರಿಯನಾಗಿ ಅಕ್ಕಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೇರಿಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಅಲ್ಲದ ಗುಣ ದೇವರ, ಸ್ವಾಮಿಗಾತಕ ದೇವರ, ಜೀವಕ್ಕೂ ಮುನಿ ದೇವರ, ಗಾಂಜಿಕ್ವಾರ ದೇವರ, ಗಾರುಡಿಗ ದೇವರೆನಿಸಿಕೊಂಡು ಗಚ್ಚಿನ ಗುಡಿಯೊಳಗ ಕುಂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಅನಿಸಿ ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡು ಶಿವಪಾರ್ವತಿಯಿಂದ ಮುಂಡಾಸದ ಆಯರ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣ್ಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಹಾಲು ಮತ್ತು ಧರ್ಮದಲ್ಲಿ ಹುಟ್ಟಿ ಸಂಸಾರವನ್ನು ತ್ಯಾಗ ಮಾಡಿ ಆ ಭಕ್ತರ ಸಲುವಾಗಿ ತನ್ನ ಜೀವನವನ್ನೇ ಮುಡುಪಾಗಿರ್ತಕ್ಕಂಥ ನನ್ನಪ್ಪ ಎಲ್ಲಾ ಲಿಂಗ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟಾಮಟ್ಟದವರಿಗೂ ಅವರಿವರನ್ನದು ಎಲ್ಲರಿಗೂ ಕೂಡ ಮೊಗಲನ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾವ್ದು ಹನುಮಂತ?
ಪಟ್ಟಣದಲ್ಲಿ ಹುಟ್ಟಿ ಬಂದು ಹೌದು ಹೌದು. ಹೌದ್ರಿಪ್ಪ ಹೌದು. ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಇವ್ರು ಯಾರಿಪ್ಪ? ಹೌದು ಹೌದು ಹೌದು. ಪುತ್ರ. ಯಾರಿಪ್ಪ ನನ್ನಪ್ಪ? ಬೆಳೆದು ಹೌದಾ? ಹೌದಾ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಹೌದಾ? ಯಾರಿಪ್ಪ? ಅನಿಸಿಕೊಂಡು ಯಾರಿಪ್ಪ ನನ್ನಪ್ಪ? ಹಾಕುತ್ತಾ ಜನಸಿ ಬಂದು ಯಾರಿಪ್ಪ ನನ್ನಪ್ಪ? ಹೌದಾ? ಯಾರಿಪ್ಪ ನನ್ನಪ್ಪ? ಹೌದು ಹೌದು. ನಮ್ದು ಯಾವ್ದ್ರಿಪ್ಪ? ವಂದಿಸುತ್ತ ಯಾರಿಪ್ಪ ಇವರು? ಹೌದಾ? ಹಾಕುತ್ತ ಹೌದು ಹೌದು ಹೇಳುತ್ತಾ ಯಾವ್ದ್ರಿಪ್ಪ ಕಲಾಗಾಯನ ಸಂಘ?
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಮದಿ ಗ್ರಾಮದ ವೀರ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ಮುಗಳಾಳ ತಂಡದ ವತಿಯಿಂದ ಒಂದು ಸಾರಿ ನಮನಗಳನ್ನ ತಿಳಿಸಿ.
ಹೌದಾ? ತಿಳಿಸಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಅದಕ್ಕೆ ಈಗಾಗಲೇ ಸರ್ಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡ್ರಿ, ನೀವೆಲ್ಲರೂ ಕೇಳಿರಿ.
ಹಾ ಹಾ ಹೌದು ಹೌದು.
ಏನು ಕೇಳಿರು?
ಏನ್ರಿಪ್ಪ, ಏನ್ ಮಾತಾಡಿ ಹೋಗ್ಯಾರ?
ನೀ ಲಕ್ಷ ಆ ಮೈಕಿನ ಕಡೆ ಕೊಡಬೇಡ, ಈ ಕಡೆ ಕೊಡು.
ಹೌದು
ಹೌದಿಲ್ಲ?
ಹೌದು.
ಹೇಳಿರವರು ಆ ಎರಡು ಮ್ಯಾಳಗಳು ಕುಡಿಸ್ಯಾರ.
ಏನ್ ಹೇಳ್ಯಾರಿಪ್ಪ? ಹೌದ್
36ನೇ ವರ್ಷ ಜಾತ್ರೆ ನಡೀಕತ್ತದ.
ಹೌದಾ?
36 ಅಂಕಿ ಬರೆದ್ರ 3 ಮಕ ಈ ಕಡೆ ಅದ, 6 ಮಕ ಈ ಕಡೆ ಅದ.
ಹೌದಾ?
ಹ್ಯಾಂಗ ಬ್ಯಾರೆ ಬೇರೆ ಮಕ್ಕಳ ವಿರುದ್ಧನದಲ್ಲ, ಹಂಗ ಉಮದೇ ಮೇಳ ಮತ್ತು ಮುಗಳಾಳ ಮೇಳ ಎರಡೂ ವಿರುದ್ಧ ಮೇಳಗಳನ್ನೇ ಕೂಡಿಸ್ಯಾರ ನಮ್ಮ ಊರು ಹಿರಿಯರತ್ತ ಹೇಳ್ಯಾರ ಅವರು.
ಆಹಾ. ಹೌದು, ವಿರುದ್ಧ ಮೇಳ.
ಹೌದಿಲ್ಲ?
ಹೌದಾ?
ವಿರುದ್ಧ ಮೇಳಗಳು ಕೂಡಿಸ್ಯಾರ ಕರ ಇನ್ನೊಂದಿಟ್ಟು ಇನ್ನೊಂದು ಮಾತು ಹೇಳಿರೋರು.
ಏನ್ ಹೇಳ್ಯಾರಿಪ್ಪ ಮಾತ?
ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡಿರ್ತಕ್ಕಂಥ ಮುಗಳಾಳ ಬಾಯಿ ಮ್ಯಾಳ ಬಂದದ.
ಹೌದಾ?
ಹೌದಿಲ್ಲ?
ಹೌದ್.
ಇವತ್ತ ತಿಂಡಿ ತೀರಿ ಹೋಗ್ಲಿ. ತಿಂಡಿ ಅಂದ್ರೆ ಎಂತದ?
ಎಂತಾರ್ರಿಪ್ಪ ತಿಂಡಿ?
ಜ್ಞಾನದ ತಿಂಡಿ ತೀರ್ಲಿ ತಿಳಿರವರು.
ಹೌದಾ, ಜ್ಞಾನದ ತಿಂಡಿ.
ಮಾಸ್ತರ ಮ್ಯಾಲ ಸಾಪ್ ಎಳೆದ. ನಾವು ಇಂಥವ್ರನ್ನೇ ಬ್ಯಾಟ್ರಿ ಹಿಡ್ಕೊಂಡ್ ತಿರ್ಗಾಡ್ಲಕತ್ತಿ ಹುಡುಕ್ಯಾಡ್ಕೊತ ಕತ್ತಲ್ದಾಗ ಎಲ್ಲಾರು ಕೂತಾರ ಅಂತೇಳಿ.
ಹೌದು, ಬ್ಯಾಟ್ರಿ ಹಚ್ಚಿ ಹುಡುಕ್ಯಾರು ಎಲ್ಲಿ ಸಿಕ್ಕಿಲ್ಲ, ಇವತ್ತು ಸಿಕ್ಕಾರ.
ಹೌದಿಲ್ಲ?
ಹ್ಮ್.
ಅದಕ್ಕಾಗಿ ಬಹಳೇನು ಮಾತನಾಡ್ಲಾರ್ದನೆ ಆ ಹೇಳಿರೋರು ಆ ಮುಗಳಾಳ ತಿಂಡಿ ಮ್ಯಾಲ ಬಂದದ, ಆ ಇವತ್ತೇನು ತಿಂಡಿ ತೀರಿ ಹೋಗಲಿ ಅನ್ನುವಂತ ಮಾತನ್ನು ಹೇಳಿದ್ರು.
ಆಹಾ. ಏನ್ ಹೇಳ್ಯಾರಿಪ್ಪ? ಆಹಾ. ಹೌದು.
ಹಾಡಿಕೆ ಆದ್ರೆ ಹೆಂಗಾಗಿರ್ಬೇಕು?
ಹಾಡಿಕಾದ್ರೆ ಹೆಂಗಾಗಿರ್ಬೇಕು ಕೇಳ್ರಿಪ್ಪ.
ಹೆಂಗ?
ಕುತ್ತು ಜನ ಎದ್ದು ಮನೆಗೆ ಹೋಗಿರ್ಬೇಕು.
ಏ ಕೊಡಿ ಕುಂತ ಜನ ಎದ್ದ ಮನಿ ಹೋಗಿ ಕರ್ಸಿಲ್ಲ ಅವರು.
ಹಾ ಹಾ.
300 ಕಿಲೋಮೀಟರ್ದಿಂದ 400 ಕಿಲೋಮೀಟರ್ದಿಂದ ಅವರು ಕುಡಿಸ್ಯಾರ, 200 ಕಿಲೋಮೀಟರ್ದಿಂದ ನಾವು ಬಂದಿದೀವಿ.
ಹೌದಾ? ಹೌದ್.
ಹೌದಿಲ್ಲ?
ಹೌದಾ?
ಎಲ್ಲಾರು ಎದ್ದ ಮನಿ ಹೋಗಾಕ ಕುಡ್ಸಿಲ್ಲ, ಆ ತಿಂಡಿ ತೀರ್ಲತ್ತೆ ಕುಡಿಸ್ಯಾರ ಅವ್ರ.
ಹಾ. ಹೌದು, ಜ್ಞಾನದ ತಿಂಡಿ.
ಆ ಜ್ಞಾನ ಹಂಗ ಹೆಂಗ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿಪ್ಪ?
ಹಾಡೋರ್ದ ತಿಂಡಿ ತೀರಬೇಕು, ಕುಂತ ಕೇಳೋರ್ದ ತಂಡಿ ಬಿಟ್ಟಿರ್ಬೇಕು.
ಹೌದಾ? ಹಾಡವ್ರ ತಿಂಡಿ ತಿರ್ಬೇಕು, ಕುಂತು ಕೇಳೋರ್ ತಂಡಿ ಬಿಟ್ಟಿರ್ಬೇಕು. ಹೆಂಗಂದ್ರೆ ಹೆಂಗ್ರಿಪ್ಪ?
ನೀನ್ ಹತ್ತು ನಡಿಲಕ್ಕ ಹೋದನ
ಕಡೆ ಜನ
ಇಲ್ಲ, ಹಂಗೆ ಹಿಡ್ಕೋ.
ಸೌಂಡ್ ಬರತೈತ್ರಿ ಅದು. ಹಲೋ ಹಲೋ,
ಅದ್ಯಾಂಗ ಸೌಂಡ್ ಬರ್ತೈತಿ? ಮಾತು ಹೇಳಿರೋರು ಹಾಡಿಕಾದ್ರೆ ಹೆಂಗಾಗಿರ್ಬೇಕು?
ಏನ್ ಹೇಳ್ರಿಪ್ಪ?
ಹಾಡೋರ್ದ ತಿಂಡಿ ತೀರಬೇಕು, ಕುಂತ ಕೇಳೋರ್ದ ತಂಡಿ ಬಿಟ್ಟಿರ್ಬೇಕು.
ಹೌದಾ?
ನಮ್ಮ ಎಲ್ಲಾ ಲಿಂಗನ ಕಮಿಟಿ ಹಿಡಿಯೋರು ಎರಡೂ ಮ್ಯಾಲಿಗೆ ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಹೌದಾ? ಅವ್ರು ರೊಕ್ಕ ಕೊಟ್ಟಂಗ ಆಗಿರ್ಬೇಕು, ನೀವು ರೊಕ್ಕ ತಗೊಂಡ್ ಊರಿಗೆ ಹೋಗಿದಂಗ ಆಗ್ಬೇಕು. ಅದು ಹೆಂಗ್ರಿಪ್ಪ? ಹಾ ಹಾ, ಹೆಂಗ್ರಿಪ್ಪ?
ಗೊತ್ತಾಗ್ಲಿಲ್ಲ. ಓ ಹೆಂಗಪ್ಪ ಅಂದ್ರ ತಿಂಡಿ ತಂಡಿ ಗೊತ್ತಾಗ್ಲಿಲ್ಲ.
ಇಲ್ರಿಪ್ಪ.
ತಿಂಡಿಯೊಳಗೆ ಬಹಳ ತಿಂಡಿದಾವ.
ಹೌದಾ? ಯಾವ್ಯಾವ ತಿಂಡಿ ಅದಾವ್ರಿಪ್ಪ?
ಕಾಮದಿಂಡಿ, ಗೌದಿಂಡಿ, ದೇನಿದಿಂಡಿ, ಮೈಸೂರು ಮಂಡ್ಯ ಕಡೆ ತಿನ್ನು ತಿಂಡಿ ಅದಕ್ಕೂ ತಿಂಡಿನೇ ಅಂತಾರ.
ಮತ್ ಇನ್ನೊಂದು ತಿಂಡಿ ತರ್ಲಿಪ್ಪ ಆ ಕಡೆ, ಆ ಕಡೆ ನಮ್ಮ ಕಡೆ
ಯಾಕಡೆ ಅದ ನಿನ್ ಕಡೆ ಕಡೆ ಅಂತಾರ, ಏನಂತಾರ?
ತಿಂಡಿ ತರ್ರಿಪ್ಪ, ತಿಂಡಿ.
ಮತ್ತ ಅದಕ್ಕೂ ತಿಂಡಿ ಅಂತಾರ. ನಾನು ಇದೆ ಅಂತ ಹಳೆ ಅಲ್ಲ ಮಗಳ ಗಂಡ ಅಂತ.
ಹೌದಾ?
ಇದು ಕಾಗೆ ಕೈಯಾಗ ಹಿರಿತಾನ ಕೊಟ್ರೆ ಕಾಯಿ ಕಚ್ಚಿರ್ ತುಂಬ ಇಸಿ ಮಿಡಿತದ, ಹಂಗಾಗಿದ್ದೇನೆ ಬಾಳೆ.
ಇಂಥದ್ದು.
ಹೌದಿಲ್ಲ?
ಹೌದಾ?
ತಿಂಡಿ ಅಂದ್ರೆ ಹೆಂಗ ಗೊತ್ತಾಗ್ಲಿಲ್ಲ.
ಹೆಂಗ್ರಿಪ್ಪ?
ಆ ಕುರಿಗೆ ಉಣ್ಣಿ ಬೆಳೆದಿರ್ತಾವ್ರಿ, ನೀವೆಲ್ಲಾರು ನೋಡಿರಿ.
ಹೌದಾ? ಹೌದ್.
ಕುರಿಗೆ ಉಣ್ಣಿ ಬೆಳೆದಿದ್ದಪ್ಪ ಅಂತಾರ.
ಹಾ ಹಾ,
ಆ ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರೆ ಕುರಿ ಮೈಗೆ ಏನಾಗ್ತದ?
ತಿಂಡಿ ಬಿಡ್ತದ.
ತಿಂಡಿ ಬಿಡುತ್ತದ.
ಹೌದಾ?
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಂಡಿ ಬಿಡ್ತದ, ತಂಡಿ.
ಅದೇ ಕಂಬಳಿಯನ್ನು ಇದೇ ಗೋವಾ ಬಾಜಾರದಾಗ ಮಾರಾಟ ಮಾಡ್ಕೊಂಡು ಬಂದ್ರೆ ಏನಾಗ್ತದ?
ಹೌದು, 4 ರೂಪಾಯಿ ರೊಕ್ಕ ಸಿಗ್ತಾವ.
4 ರೂಪಾಯಿ ರೊಕ್ಕ ಸಿಗ್ತಾವ.
ಹೌದಾ?
ಆದ್ರೆ ಇವತ್ತಿನ ಎಲ್ಲಾ ಲಿಂಗ ಜಾತ್ರೆಯೊಳಗ ಜಾಗರಣೆ ಮಾಡ್ಲಿಕ್ಕತ್ತೀವಿ.
ಹಾ ಹಾ.
ಇವತ್ತು ಏನೋ ಕಾಯಕ ತಿಂಡರ ಆಗಿರ್ಬೇಕು, ತಂಡರ ಬಿಟ್ಟಿರ್ಬೇಕಾರೆ ಒಟ್ಟ ಲಾಭ ಸಿಕ್ಕಂಗ ಇರ್ಬೇಕು. ಹೆಂಗ ನಮ್ಮಲ್ಲಿರ್ತಕ್ಕಂಥ ಜ್ಞಾನದ ತಿಂಡಿ ತೀರಬೇಕು, ಒಳಗಿರ್ತಕ್ಕಂಥ ಅಜ್ಞಾನದ ತಂಡಿ ಬಿಟ್ಟಿರ್ಬೇಕು.
ಹೆಂಗ್ರಿಪ್ಪ? ಹೌದಾ?
ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು. ಹಂಗ ಹಾಡಿಕೆ ಮಾಡ್ಬೇಕು ಇವತ್ತು.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಹೇಳ್ತಾರ, ದುಡಿದು ಆಗಬೇಕು ಕನಕನ ಶಿಷ್ಯ, ಭಂಡಾರದಲ್ಲಿದೆ ನಮ್ಮ ಭವಿಷ್ಯ.
ಏನಂದ್ರಿಪ್ಪ? ಹೌದು ಹೌದು ಹೌದು.
ದುಡಿದು ಆಗಬೇಕು ಕನಕನ ಶಿಷ್ಯ, ಭಂಡಾರದಲ್ಲಿದೆ ನಮ್ಮ ಭವಿಷ್ಯ.
ಹೌದಾ?
ಹಾಲು ಮತದ ಹುಡುಗರ ಅಂತರಂಗದ ಅಂತರಾಳದಲ್ಲಿ ಅಡಗಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೋಷ.
ಹೌದಾ?
ಮಾಸ್ತರ, ಸಂಗೊಳ್ಳಿ ರಾಯಣ್ಣಂತ ರೋಷ ಇಟ್ಕೊಂಡು ಇವತ್ತು ಅಲ್ಲಿಂದ ಇಲ್ಲಿಗೆ ಬಂದಿದೀವಿ.
ಹಾ. ಹೌದಾ?
ಹೌದಿಲ್ಲ?
ಹೌದ್.
ಹೆಂಗ ಕೂಡ ಅಪೋಸಿಟ್ ಮ್ಯಾಲನೆ ಕುಡ್ಸಾರ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮ್ಯಾಲಗಳು ಕುಡ್ಸಾರ,
ಹೌದು, ಕರ್ನಾಟಕ ಮಹಾರಾಷ್ಟ್ರ ಮೇಳತ್ತಂದ್ರ ರಾಜ್ಯ ಗೋವಾದಾಗ ಹೆಚ್ಚಾರ ನಿಮ್ಮನ್ನ ರಾಜ್ಯ.
ರಾಜ್ಯದೊಳಗೆ ಹಚ್ಚಿದಾರ.
ಹಾ
ಆದ್ರೆ ಇವತ್ತು ಲಾಸ್ಟ್ ಪಂದ್ಯಾವಳಿ ನಡೆದ ರಾಜ್ಯದೊಳಗೆ ನಡೆದದ.
ಹಾ.
ಹೌದಿಲ್ಲ?
ಹೌದ್
ಇವತ್ತು ನೀ ಏನ ತಿಂಡಿ ತೀರಿಸ್ಕೊತಿ ತೀರಿಸ್ಕೊ ಮಾಸ್ತರ.
ಹೌದ್.
ಜೋರ ಕಡ್ತ ಒಮದಿ ಮ್ಯಾಲಿಗೆ ಒಂದ ಪಾಯಿಂಟ್ದಾಗ ಒಳಗಾಗಿಲ್ಲಪ್ಪ ಅಂದ್ರೆ ಇವತ್ತು ನೀನೇ ನಾ ಸೋತಿನ ಗೆದ್ದಂತೆ ಮಂಗಳಾರತಿ ಮಾಡ್ತೀನಿ.
ಹೌದಾ?
ಹೌದಿಲ್ಲ?
ಹೌದ್.
ಇದು ಮುಗಳಾಳ ಮ್ಯಾಲ ಹ್ಯಾಂಗ ಗೊತ್ತನ ಮಾಸ್ತರ?
ಹೆಂಗ್ರಿಪ್ಪ?
ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರವರ ಹುಲಿಯ ತಂಡ ಅಂತ ಹೇಳಿದ್ರು ಮಾಸ್ತರ್.
ಹಾ ಹಾ. ಹೌದಾ?
ಇದೇನಾದ್ರು ಒಂಟಿ ಒಂಟಿ ಕುಸ್ತಿ, ಒಂಟಿ ಸಲಗದ ಕುಸ್ತಿದ.
ಒಂಟಿ ಸಲಗ. ಹೌದಾ?
ಮುಂದಿನ ಸಲ ಕಾಲೇಜ್ ಲೆಕ್ಚರ್ ಮಾಸ್ತರ್ಗಳದಾರ್ರಿ ಅವರು.
ಹಾ.
ಹೌದಿಲ್ಲ?
ಹೌದ್.
ಕಾಲೇಜ್ ಲೆಕ್ಚರ್ಗಳದಾರ. ಮುಂದೆ ಏನು ಮಾತಾಡ್ತಾರ ಮಾತಾಡ್ಲಿ.
ಹಾ.
ಅದಕ್ಕ ಬಹಳ ಮಾತನಾಡ್ಲಾರ್ದನೆ ಅದಕ್ಕ ಹೇಳ್ತಾರೆ, ಸ್ಟೇಷನ್ ಮಾಸ್ತರ್ಗೆ ನಿದ್ದಿರಂಗಿಲ್ಲತ್ತ, ಇಂಥ ಮಾಸ್ತರ್ಗಳಿಗೆ ಬುದ್ಧಿ ಇರ್ಲತ್ತ.
ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಮರಾಠಿ ಸಾಲಿ ಮಾಸ್ತರ್ಗ ಅವ್ರು ಕರ್ನಾಟಕದವ್ರಲ್ಲ, ಮರಾಠದಿಂದ ಬಂದಾರ ಅಲ್ಲಿ ಅಂದ್ರ.
ಮಹಾರಾಷ್ಟ್ರ ರಾಜ್ಯದಿಂದ.
ಹೌದಿಲ್ಲ?
ಹೌದ್
ಮುಂದಿನ ಸಂದಿನ್ಯಾಗ ಮಾಸ್ತರ್ಗಳು ಏನು ಮಾತಾಡ್ತಾರ ಮಾತಾಡ್ಲಿ, ಬಹಳ ಮಾತನಾಡ್ಲಾರ್ದನೆ.
ಹೌದ್. ಹಾ ಹಾ.
ಅದಕ್ಕೆ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಕ್ಕೆ ಎದ್ದೆದ್ದು ಬಂದ ಕಾಲ ಬೀಳೋದಾಗುದಿಲ್ಲ.
ಅಕ್ಕವ್ರ ತಪ್ಪ ಅಕ್ಕ ಯಾಕತ್ತೀರಿಪ್ಪ? ಏನು ಪುಕ್ಕಟ ಬಂದಿರಿ ಇಲ್ಲಿ ಗೋವಾ ರಾಜ್ಯಕ್ಕ? ಹಾ, ಅವರು ಮಹಾರಾಷ್ಟ್ರ ರಾಜ್ಯ ಬಿಟ್ಟು ಬಂದಾರ, ನೀವು ಕರ್ನಾಟಕ ಬಿಟ್ಟು ಬಂದಿರಿ.
ಹೌದು
ಗೋವಾದಾಗ ನಿಮ್ಮನ್ನ ಹಾಡಿಕೆ ಹೆಚ್ಚಾರ, ತಪ್ಪೇ ಯಾಕಕ್ಕವು?
ಹೌದು. ತಪ್ಪಿ ಯಾಕಕ್ಕೋ,
ಯಾಕೋಣ?
ತಪ್ಪಿ ಯಾಕಕ್ಕೋ ಅಂದ್ರೆ ನಿನಗೇನದು, ನಡೆಯುವ ಮನುಷ್ಯ ಎಡುವುದು ಸಜ್ಜಿಕ, ಒಲವಿಲ್ಲದ ನಾಲಿಗೆ ತೊದಲುವುದು ಸಜ್ಜಿಕ ಅಂತ ಹೇಳಿದ್ರು.
ಹೌದಾ? ಹೌದಾ? ಎಲ್ಲೂ ಇಲ್ಲದ ನಾಲಿಗೆ ತೊದಲುವುದು ಸಹಜಿಕ, ಮುಂಜಾನೆ 5,000 ರೊಕ್ಕ ಕಟ್ಟಾಗುದು ಸಹಜಿಕ. ಇದಕ್ಕೆ ನೀವು ಹೆಂಗತ್ತೀರಿ?
ಏ ನಿಂದು ಕರೆಯದ ಹೌದಿಲ್ಲ?
ಹೌದಾ? ಹೌದ್.
ಆ ಮುಂಜಾನೆ 5,000 ರೂಪಾಯಿ ಕಟ್ ಮಾಡಿ, 30,000 ರೂಪಾಯಿ ಮುಗಿಸಿದ್ ಎಲ್ಲ ರೊಕ್ಕನೇ ಕಟ್ ಮಾಡಿ ಹೋಗು.
ಹೌದಾ?
ಹೌದಿಲ್ಲ?
ಹೌದ್.
ನಾವೇನು ಹಿಂದೆ ಗಳಿಸ್ಬೇಕತ್ತೆ ಹಾಡಿಕೆ ಮಾಡ್ಲಿಕ್ಕತ್ತಿಲ್ಲ.
ಹಾ.
ಹಿಂದೆ 4 ಮದುವೆ ಆಗಿ ಇನ್ನ 4 ಚೂಚು ಅನ್ನತ್ತವ್ ಏನಿಲ್ಲ, ಇನ್ನ ಒಂಟಿದೀವಿ.
ಹೌದ್ ಹೌದ್. ಹಾ.
ಹೌದಿಲ್ಲ?
ಹೌದ್.
ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ, ಮಂಗಳಾರತಿಯಾಗಿ ಗಾಡಿ ಕೂತ ನಂತರ 1,000 ರೂಪಾಯಿ ಪಗಾರ ಕೊಡಿಯಕ್ಕಂತೇಳಿ ನನ್ನ ಕೇಳಂಗಿಲ್ಲ.
ಏನ್ರಿಪ್ಪ? ಹಾ ಹಾ.
ಬಾಯಿ ಮುಚ್ಕೊಂಡು ನಾಯಿ ಕುನ್ನಿಗತ್ತೆ ಸುಮ್ಮನೆ ಕುಂದಿರ್ಬೇಕು ನೀನ. ಹೌದಿಲ್ರಿ? ನಾ ಹೊಟ್ಟೆ ಕಮಿಟರ್ ಕಡೆ ರೊಕ್ಕ ನಾ ಕೇಳಂಗಿಲ್ಲ,
ಹಾ ಹಾ.
ನನ್ನ ಕಡೆ ರೊಕ್ಕ ನೀ ಕೇಳಂಗಿಲ್ಲ. ಇದಕ್ಕೆ ಹೆಂಗತಿ?
ಅಕ್ಕಾರ ನಾವೆಲ್ಲ ಪಗಾರ ತಗೊಲಾರ್ದ ಹೋಗ್ತೀನಿ ಕರೆ, ಜೋರ್ ಕರ್ತು ಪಗಾರ ತಗೊಲಾರ್ದ ನಾ ತಗೊಂಡ ಅಂದ್ರ ಮನಿಗೆ ನಾ ಹೋದ್ನಂದ್ರ ಊರಿಗೆ ನಾನು ಹ್ಯಾಡ್ತ ಬಾಗಲ್ದಾಗ ಬಲೂನ್ ಹಿಡ್ಕೊಂಡ್ ನಿಂತಿರ್ತಾಳ.
ಹಾ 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 ಹಿಂಗ
ಹಾ, ನಿನ್ನ ಗೋವಾಕ್ ಹಾಡ್ಕೆ ಹೋಗಿದ್ಲ, ಪಗಾರ ಎಲ್ಲಿ ಆತಾಳ ಮೊದಲ.
ಅಂದ್ರ ನೀ ಎಲ್ಲ ಹೆಂಡ್ರ ಗುಲಾಮ್ ಅದಿರತ್ತ.
ಹೌದಾ? ನಾ ಒಬ್ಬನೇ ಅಲ್ಲವ ಹೆಂಡ್ರ ಗುಲಾಮ.
ಆ
ಇಲ್ಲಿ ಡಗ್ಗಾನ್ ಹೊಡಿತಾನೆ ಇವ್ ತುಕ್ಕ, ಇವ್ ಹೆಂಡ್ರ ಗುಲಾಮ್ನೆ
ಏಯ್ ಅವ ಇಲ್ಲತ್ತನ ಲೋಕೋ. ಇರ್ಲಿ ಇರ್ಲಿ, ಯಾಕಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ತಾರ.
ಇಲ್ಲಪ್ಪ. ಹಾ. ಹೌದು, ಗುರುವಿನ ಗುಲಾಮ್ ಆಗಬಾರ್ದ್ರಿಪ್ಪ.
ಗುರುವಿನ ಗುಲಾಮ ಆಗರಕರೆ ಹೆಂಡತಿ ಗುಲಾಮ ಆಗಬೇಡ್ರಿ.
ಹೌದು.
ಹೆಂಡತಿ ಗುಲಾಮ ಆದ್ರೆ ಏನು ಸಿಗುದಿಲ್ಲ.
ಹಾ ಹಾ.
ಹೌದಿಲ್ಲ?
ಗುರುವಿನ ಗುಲಾಮ್ ಆದ್ರೆ ಏನು ಸಿಗ್ತದ, ಹೆಂಡತಿ ಗುಲಾಮ್ ಆದ್ರೆ ಏನು ಸಿಗ್ತದ ನಿಮಗ್ ಕುಣಿಲೇವ?
ಏನು ಸಿಗ್ತ? ಹೆಂಡತಿ ಗುಲಾಮ ಯಾರಿಗೆ ಸಿಗ್ತದ?
ಹೆಂಡತಿ ಗುಲಾಮ್ ಆದ್ರೆ ಏನ್ ಸಿಗ್ತದ ಗೊತ್ತನ್ರಿ?
ಏನು ಸಿಗ್ತದ?
ಬೆಳ್ಳಿ ಸಿಗ್ತದ, ಬಂಗಾರ ಸಿಗ್ತದ, ಟುಜರಿ ಸಿಗ್ತದ, ಕಾಟ ಸಿಗ್ತದ, ಹತ್ತಾಡಕ್ ಪಲ್ಸರ್ ಸಿಗ್ತದ, ಮತ್ ಕಾಲಾಗ ಒಂದ್ ಜೋಡ್ ಕೆರು ಸಿಗ್ತಾವ, ಕೆರು
ಎದಕ್ಕೋ
ಕಾಲಾಗ ಹಾಕೋತೇವ.
ಮತ್ತೆ ಎಲ್ಲಾರು ಕಾಲ ಹಾಕೋತಾರ, ಹಿಂಗ್ ತಲೆ ನೋಡ್ಕೋತಾರನ್ನ ಇದನ್ನ ಕೇಳು.
ಹೌದಾ?
ಇರ್ಲಿ, ಯಾಕೆ ನೀ ಎಲ್ಲ ಆಸೆ ಮಾಡಿದಿ ಬೀಗರ ಕಡೆ ಇಟ್ಟೆಲ್ಲ ಸಿಗ್ತಾವ ಅಂತೇಳಿ.
ಓಹೋ. ಹೌದಾ?
ಒಂದ್ ಮಾತು ಹೇಳ್ತೀನಿ ನಿಮಗೆಲ್ಲ, ಇವನ್ ಮಾತು ಕೇಳಿ ನೀವು ಬೀಗರ ಕಡೆ ಆಸೆ ಮಾಡಬೇಡ್ರಿ ಬಂಧುಗಳೇ.
ಹಾ ಹಾ.
ಯಾಕೆ ಗೊತ್ತನ? ದೇವ್ರ ಕೊಟ್ಟ ಮನಿ ಎತ್ತತ್ತ, ಬೀಗರ್ ಕೊಟ್ಟ ಮನಿ ಬಿತ್ತತ್ತ.
ಹೌದಾ?
ಎಲ್ಲಾ ಲಿಂಗ ಮಹಾರಾಜರಿಗೂ ಕೊಡ್ರಿ, ಪಟ್ಟಿ 10,000 20,000 ರೂಪಾಯಿ ಕೊಡ್ರಿ ಕರೆ.
ಹೌದಾ?
ಅವ್ ಮನೆ ಎಟ್ಟು ಕೊಡ್ತಾನಲ್ಲ ಅದಕ್ಕಿಂತ ದುಪ್ಪಟ್ಟು ರೊಕ್ಕ ಕೊಡ್ತಾನ.
ಹೌದಾ?
ಬೀಗರ ಕಡೆ ಜೋರ ಕಡ್ತಾ ಆಸೆ ಮಾಡ್ಕ ಮತ್ತೊಂದು ಹಂಗಸಿ ಹಂಗಸ್ತಾರ ಕರೆ, ಅಲ್ಲೇನು ಸಿಗುದಿಲ್ಲ.
ಹೌದ್. ಹೌದಾ?
ಮತ್ತು ಮನಿ ಬೀಳ್ತದ. ದೇವ್ರ ಕೊಟ್ಟ ಮನಿ ಹೇಳ್ತದ, ಬೀಗರ್ ಕೊಟ್ಟ ಮನಿ ಬೀಳ್ತದ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬೇಸರ ಆಗೋದು ಬೇಡ.
ಹೌದ್ ಹೌದ್ ಹೌದ್. ಹೇಳಿ. ಹೌದ್.
ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತ ದೈವಕ್ಕೆ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಪೂರ್ವಕ ಕೇಳಿಕೊಂಡು ನಾಲ್ಕೇ ನುಡಿ ಚಾಲ್ ಹಾಡಿ ಒಂದನೇ ಸಂದಿಗೆ ಸ್ವಲ್ಪ ಎರಡು ಮಾತು ಜಾಸ್ತಿ ಹಾಕವ್ರಿ.
ಹೌದ್. ಹಾಡಿ. ಹೌದ್.
ಎರಡನೇ ಸಂದಿಗೆ ಏನ್ ಹಾಡ್ತಿಲ್ಲ, ನೀವು ಎಟ್ಟ ಹಾಡತ್ತಿರ್ಲ ಅಟ್ಟೆ ಹಾಡ್ತೀವಿ.
ಹಾ ಹಾ. ಹೌದ್. ಎಟ್ಟು ಮಾತಾಡತ್ತಿರ್ಲ?
ಹಾ, ಎಟ್ಟ 5 ನಿಮಿಷ ಟೈಮ್ ಕೊಡ್ರಿ ಅವ್ರಿಗೂ, ನಮಗೂ 5 ನಿಮಿಷ, ನಮಗೂ 5 ನಿಮಿಷ.
ಹೌದ್.
5 ನಿಮಿಷದಾಗ ಮಾತಾಡ್ರ ಆ ಮಾಸ್ತರ್ನ ತಟ್ಟು ಜಾಡಿಸಿದ ಆಗಿರ್ಬೇಕ ತಟ್ಟ.
ಹೌದು, ಹಿರಿಯಣ್ಣ ಚೀಲದ ತಟ್ಟ.
ಆ ಹೊಟ್ಟೆ ಯಾಕೆ ಮಾತು ಬರೀ ಹಾಡೋದಟ್ಟೆ ಅಂದ್ರೆ ರುಚಿ.
ಬರೋದಿಲ್ರಿ.
ಹಾ.
ಸ್ವಲ್ಪ ಘರ್ಷಣೆ ಅವರಿಗೆ ನಮಗೆ ಜಗಳ ಬರ್ಬೇಕಾದ್ರೆ ಮಾತುಗಳು ಬರಬೇಕಾಗ್ತದ.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ ನಾಲ್ಕೇ ನುಡಿ ಚಲ ಹಾಡಿ ಸಂಧಿ ಸಂಧಿಗೆ ಮತ್ತೆ ಹೊಸ ಹೊಸ ಜಾನಪದ ಹಾಡ್ಕೊತ ನಿಮ್ಗೆ ಒಟ್ಟಿ ನಿದ್ದೆ ಬರ್ಲಂಗ ಕಾರ್ಯಕ್ರಮ ಕೊಡ್ತೀವಿ ಅನ್ನುವಂತ ವಿಶ್ವಾಸಕ್ಕೋಗಿ ಮಾತಾಡಿ.
ಹೇಳಿ. ಹಾಡಿ. ಹೌದ್ ಹೌದು.
ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕೊರಮೆಟ್ಟು.
ಹೌದ್ ಹೌದು.